ಟೀಮ್ ಒಳಿತು ಮಾಡು ಮನುಷ್ಯ ವಿಷನ್ ಸಹಾಯ ನಿಧಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು ಇದರ ಮುಂದಾಳತ್ವದಲ್ಲಿ ಊರ ಪರವೂರ ಸಹೃದಯಿ ದಾನಿಗಳ ಸಹಕಾರದಿಂದ J C I Puttur, Rotary Club Puttur Elite, Rotaract Club Puttur, Lions Club Puttur, Om News ಬಳಗ ಪುತ್ತೂರು, ಶ್ರೀ ಹನುಮಾನ್ ಮಂದಿರ ಸಾಂತ್ವನ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು, ಭವತಿ ಭಿಕ್ಷಾಂದೇಹಿ ಬಡವರ ಬಂಧು ಸೇವಾ ತಂಡ ಕುಕ್ಕಿಪ್ಪಾಡಿ ಇವರ ಸಂಯುಕ್ತಾಶ್ರಯದಲ್ಲಿ Dhanvantari Clinical Laboratory Puttur, Vision Eye Care Opticals Puttur ಇವರ ಸಹಭಾಗಿತ್ವದಲ್ಲಿ ಉಚಿತ ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಕಣ್ಣಿನ ಚಿಕಿತ್ಸಾ ತಪಾಸಣಾ ಶಿಬಿರ, ಆಯ್ದ ಅಶಕ್ತರಿಗೆ ಆಹಾರ ಸಾಮಗ್ರಿಗಳ ಕಿಟ್ ವಿತರಣಾ ಕಾರ್ಯಕ್ರಮ ಪುತ್ತೂರು ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ಜೆಸಿ ಮೋಹನ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟೀಮ್ ಒಳಿತು ಮಾಡು ಮನುಷ್ಯ ತಂಡದ ಅಧ್ಯಕ್ಷೆ ಸರಸ್ವತಿ ವಹಿಸಿದರು. ಅತಿಥಿಗಳಾಗಿ ನಗರಸಭಾ ಸದಸ್ಯ ದಿನೇಶ್ ಶೇವಿರೆ, ಟೀಮ್ ಒಳಿತು ಮಾಡು ಮನುಷ್ಯ ತಂಡದ ಮಾಜಿ ಅಧ್ಯಕ್ಷೆ ಶೋಭಾ ಸಹಿತ ಹಲವು ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹಲವಾರು ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಂಡರು.
ಒಳಿತು ಮಾಡುವ ಮನುಷ್ಯ ಎಂಬೊಂದು ಟ್ರಸ್ಟ್ ಮಾಡಿ ಎಷ್ಟೋ ಬಡ ಕುಟುಂಬಕ್ಕೆ ಒಂದು ಜೀವದಾರಿಯಾಗಿದ್ದೀರಾ. ಅದು ನನಗೆ ಬಹಳ ಹೆಮ್ಮೆಯ ವಿಷಯ.
ಒಳಿತು ಮಾಡುವ ಮನುಷ್ಯ ಎಲ್ಲೆಲ್ಲಿ ನಮ್ಮ ಪುತ್ತೂರಲ್ಲೆಲ್ಲ ಮಂಗಳೂರು ಎಲ್ಲ ಗೊಂಬೆ ಹಾಕಿ ಆ ಅಮೌಂಟನ್ನು ಕಲೆಕ್ಷನ್ ಮಾಡಿ ಅವರಿಗೆ ಎಷ್ಟು ಪಾಪದಲ್ಲಿದ್ದೀರಾ ಮತ್ತು ಅನಾರೋಗ್ಯದಲ್ಲಿ ಯಾರಿದ್ದೀರಾ ಅವರನ್ನು ಹುಡುಕಿ ಅವರ ಮನೆಗೆ ತಕೊಂಡು ಹೋಗಿ ತಲುಪಿಸಿ ಕೊಡ್ತೀರಲ್ಲ, ನಿಜವಾಗ್ಲೂ ನಿಮ್ಮ ಈ ಒಳಿತು ಮಾಡುವ ಮನುಷ್ಯನಿಗೆ, ಒಳಿತು ಮಾಡುವ ಮನುಷ್ಯ ಟ್ರಸ್ಟಿಗೆ ಒಂದು ಹ್ಯಾಟ್ಸಪ್ ನಮ್ಮದು. ನಾನು ತುಂಬ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಕಲಾವಿದ ಕೃಷ್ಣಪ್ಪ ಅವರು ಕರೆದ್ರು, ಇವತ್ತು ನಮ್ಮ ಆಹಾರ ಕಿಟ್ಟೊಂದು ವಿತರಣೆ ಮಾಡಲಿಕ್ಕೆ ಉಂಟು, ನೀವು ಒಂದು ಗಳಿಗೆ ಬರಬೇಕಂತ. ನಾನು ಬೇರೆ ಕಡೆ ಹೋಗ್ಲಿಕ್ಕಿತ್ತು, ಆದರೂ ನನ್ನ ಆತ್ಮೀಯರಂತ ಒಂದು ಮಾತು ಕೇಳಿದ್ದಕ್ಕೆ ನಾನು ಬಂದು ಇಲ್ಲಿ ಒಂದು ಅವಕಾಶ ಕೊಟ್ಟಿದ್ದೀರ ವೇದಿಕೆಯಲ್ಲಿ ಬಂದು ಎಲ್ಲರಿಗೂ ಧನ್ಯವಾದ ನೀಡುತ್ತಾ ನನ್ನ ಎರಡನ್ನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಳಿತು ಮಾಡು ಮನುಷ್ಯ ತಂಡ ಮತ್ತು ಪುತ್ತೂರು ಜೆ ಸಿ ಐ, ಇದು ಎರಡು ಎರಡಕ್ಕೂ ಕೂಡ ಒಂದು ಹತ್ತಿರದ ಸಂಬಂಧ ಇದೆ. ನಾನು ಜೆ ಸಿ ಐ ಪುತ್ತೂರಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧ್ಯಕ್ಷ. ಅದೇ ಥರ ಒಳಿತು ಮಾಡು ಮನುಷ್ಯ ತಂಡದ ಚೇತನ್ ಭರತ್ಪುರ ಅವರು ಜೆ ಸಿ ಐ ಪುತ್ತೂರಿನ ಉಪಾಧ್ಯಕ್ಷರು. ಅವರ ಹೆಸರೇ ಹೇಳುವ ಹಾಗೆ ಈ ಲೋಕದಲ್ಲಿ ಯಾವುದೇ ಹೇಗೆ ನಡೆದರೂ ಕೂಡ ಇವತ್ತಿಗೂ ಕೂಡ ಕೆಲಸ ಮಾಡುವುದು ಎರಡೇ, ಒಂದು ಮನುಷ್ಯತ್ವ, ಇನ್ನೊಂದು ಸಹೋದರತ್ವ, ಬ್ರದರ್ಹುಡ್ ಮತ್ತು ಹ್ಯುಮ್ಯಾನಿಟಿ, ಮನುಷ್ಯತ್ವ ಮತ್ತು ಸಹೋದರತ್ವ. ಇದರಿಂದಾಗಿ ಈ ಲೋಕ ನಡೀತಾ ಇದೆ. ಯಾವುದೇ ಥರದ ಸಾಂಕ್ರಾಮಿಕ ರೋಗ ಬರಲಿ, ಅಡಿಮೇಲಾಗಲಿ, ಭೂಕಂಪ ಆಗಲಿ, ಪ್ರಳಯ ಆಗಲಿ, ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡ್ತಿದ್ದಾರೆ. ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡಿದರೆ ಮಾತ್ರ ಈ ಲೋಕದಲ್ಲಿ ಎಲ್ಲ ತನ್ನಷ್ಟಕ್ಕೆ ನಡೀತದೆ. ಅದಕ್ಕೆ ನಮಗೆ ಕೋವಿಡ್ ಸಮಯದಲ್ಲಿ ಹೇಗೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಸರ್ಕಾರ ಪ್ರತಿಯೊಬ್ಬರು ಕೂಡ ಹೇಗೆ ಸಂಪರ್ಕ ಮಾಡಿತ್ತು, ಹೇಗೆ ಒಬ್ಬರಿಗೊಬ್ಬರು ನೆರವು ಮಾಡಿತ್ತು. ಕೋವಿಡ್ ಮಹಾಮಾರಿ ಬಂದಾಗಲೂ ಕೂಡ ಒಬ್ಬರೇ ಒಬ್ಬರು ಆಹಾರ ಇಲ್ಲದೆ ಸಾಯಲಿಲ್ಲ. ಯಾರಾದರೂ ಸತ್ತದ ಯಾರಿಗಾದರೂ ಗೊತ್ತುಂಟಾ? ಆಹಾರ ಇಲ್ಲದೆ, ಕೆಲಸ ಇಲ್ಲದೆ ಮನೆಯಲ್ಲಿ ಕೂತರು ಕೂಡ ಆಹಾರ ಇಲ್ಲದೆ ಯಾರು ಕೂಡ ಸಾಯಲಿಲ್ಲ. ಆಮೇಲೆ ಇನ್ನೊಂದು ವಿಚಾರ, ನನ್ನಲ್ಲಿ ಇದ್ದದ್ದನ್ನು ಇನ್ನೊಬ್ಬನಿಗೆ ಕೊಡಲಿಕ್ಕೆ ಜನಗಳು ಆಲೋಚನೆ ಮಾಡ್ತಾರೆ ಇವತ್ತಿನ ಕಾಲದಲ್ಲಿ. ನನ್ನ ಹತ್ರ ಇದೆ, ಬಟ್ ನಾನು ಕೊಡಬೇಕಾದ್ರೆ ಆಲೋಚನೆ ಮಾಡ್ತೇನೆ, ಇನ್ನೊಬ್ಬರಿಗೆ ಕೊಡಬೇಕಾ ಇಲ್ವಾ ಅಂತ. ತನ್ನಲ್ಲಿ ಏನು ಇಲ್ಲದೆ ಪರರಿಂದ ತಂದು ಇನ್ನೊಬ್ಬರಿಗೆ ಕೊಡುವುದು ಅದೊಂದು ಮಹಾಕಾರ್ಯ. ತನ್ನಲ್ಲಿ ಇಲ್ಲದನ್ನು ಪರರಿಂದ ಪಡೆದು ಇನ್ನೊಬ್ಬರಿಗೆ ನೀಡುವಂಥದ್ದು ಅದು ಮಹಾಕಾರ್ಯ. ಅದನ್ನಿವತ್ತು ಚೇತನ್ ಭರತ್ಪುರ ಅವರ ತಂಡ ಮಾಡ್ತಾ ಇದೆ. ಅವರಿಗೆ ವಿಶೇಷವಾಗಿ ಅವರಿಗೆ ಹೇಗೆ ಮಾತಿನಲ್ಲಿ ಧನ್ಯವಾದ ಹೇಳಬೇಕು ನನಗೆ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಕೆಲಸ ಅವರು ಮಾಡ್ತಿದ್ದಾರೆ, ನಿಜವಾಗಿ ಅದು ಯಾರಿಗೆ ಅಗತ್ಯ ಇದೆ ಅವರನ್ನು ಹುಡುಕಿ ಈ ಥರ ಸಭೆ ಸಮಾರಂಭವನ್ನು ಮಾಡಿ ಎಲ್ಲಿ ಅದರ ಅವಶ್ಯಕತೆ ಇದೆ, ಅವರಿಗೆ ಏನು ಅವಶ್ಯಕತೆ ಇದೆ. ಈಗ ಕಿಡ್ನಿ ಫೇಲ್ಯೂರ್ ಆದರೆ ದೊಡ್ಡ ಸಮಸ್ಯೆ ಆಗುವುದು ಏನು ಹೇಳಿದರೆ, ಒಂದು ಅವರ ಡಯಾಲಿಸಿಸ್ ಇದು ಖರ್ಚು, ಎರಡನೇದು ಅವರ ಮನೆಯಲ್ಲಿ ದುಡಿಯುವ ಒಂದು ದೊಡ್ಡ ಕೈ ನಿಲ್ತದೆ, ದುಡಿಯುವ ಒಂದು ತಲೆ, ಅಂದರೆ ಅವರಿಗೆ ಖರ್ಚು ಬರ್ತದೆ, ಇನ್ಕಮ್ ಆದಾಯ ಅದು ಇರುವುದಿಲ್ಲ. ಆ ಸಮಯದಲ್ಲಿ ಅವರಿಗೆ ಮುಖ್ಯವಾಗಿ ಬೇಕಿರುವುದು ಈಗ ಕುಟುಂಬ ನಿರ್ವಹಣೆಗೆ ಬೇಕಿರುವುದು. ನೆಕ್ಸ್ಟ್ ಅವರ ಅವರ ಖರ್ಚನ್ನು, ಅವರ ಏನು ಚಿಕಿತ್ಸೆಯ ಖರ್ಚನ್ನು ಅವರು ಒಂದು ಹೊಂದಿಸ್ತಾರೆ. ಇಲ್ಲದಿದ್ದರೆ ಗೌರ್ಮೆಂಟಿಂದಾದರೂ ಏನಾದರೂ ಸಹಾಯಧನ ಸಿಗ್ತದೆ. ಬಟ್ ಉಳಿದವರು ತಿನ್ಬೇಕಲ್ಲ, ಅದನ್ನು ಇವರು ಮಾಡಿಕೊಡ್ತಿದ್ದಾರೆ. ಅದು ನಿಜವಾಗಿ ಕೂಡ ಇವತ್ತು ಲೋಕದಲ್ಲಿ ಆಗಬೇಕಾದ ಕೆಲಸ ಅವರು ಮಾಡ್ತಿದ್ದಾರೆ. ಅದಕ್ಕೆ ಜೆ ಸಿ ಅಧ್ಯಕ್ಷರ ನೆಲೆಯಲ್ಲಿ ನಮ್ಮಿಂದ ಏನು ಸಹಾಯ ಆಗ್ತದೆ ಖಂಡಿತವಾಗಿಯೂ ಮಾಡ್ತೇನೆ.
ಹಿಂದೆ ಮನೆಗಳು ದೂರ ಇತ್ತು, ಮನಸ್ಸುಗಳೆಲ್ಲ ಹತ್ತಿರ ಇತ್ತು. ಮನೆಗಳು ಹತ್ತಿರ ಆಗಿದೆ, ಮನಸ್ಸುಗಳು ದೂರ ಆಗಿದೆ. ಹಿಂದೆ ಇದ್ದ ಸ್ಥಿತಿ ಈಗ ಇಲ್ಲ. ಹಿಂದೆ ಒಂದು ಗ್ರಾಮದಲ್ಲಿ ಒಂದು ನೂರು ಮನೆಗಳಿದ್ರೆ ಇವತ್ತು ಒಂದು ಗ್ರಾಮದಲ್ಲಿ ನಾಲ್ನೂರು ಐನೂರು ಮನೆಗಳಾಗಿದೆ. ಆದರೆ ಹಿಂದೆ ಇದ್ದಂತಹ ಆ ಮನ ಒಂದು ಸಂಪರ್ಕ ವ್ಯವಸ್ಥೆಗಳು ಈಗ ಇಲ್ಲ. ನಮ್ಮ ಹತ್ರ ಫೋನ್ ಇರ್ಬೋದು, ಏನೇನೋ ಇರ್ಬೋದು, ಆದರೆ ಆಚೆ ಮನೆಯಲ್ಲಿ ಏನಾಗಿದೆ, ಈಚೆ ಮನೆಯಲ್ಲಿ ಏನಾಗಿದೆ, ಅಲ್ಲಿ ಯಾರು ಕಷ್ಟದಲ್ಲಿದ್ದಾರೆ, ಅಲ್ಲಿ ಯಾರು ಹೇಗಿದ್ದಾರೆ, ಅದು ಯಾವುದು ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮಾನವೀಯತೆ ಕಮ್ಮಿ ಆಗ್ತಾ ಇದೆ, ನಮ್ಮ ಏನು ವೈಯಕ್ತಿಕ ಸ್ವಾರ್ಥವೇ ಹೆಚ್ಚಾಗ್ತಾ ಇದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಒಂದು ಸಂಸ್ಥೆ, ಈಗಾಗಲೇ ಮೋಹನ್ ಅವರು ಉಲ್ಲೇಖ ಮಾಡಿದರು, ತಮ್ಮ ಹತ್ರ ಇಲ್ಲದಿದ್ದರೂ ಆ ಒಂದು ಮತ್ತೊಬ್ಬರಿಗೆ ನೆರವಾಗಬೇಕಾದ್ರೆ ಏನೆಲ್ಲ ಮಾಡ್ಬೋದು, ಆ ರೀತಿಯ ಒಂದು ಮಾದರಿಯಾಗಿ ಸಹಾಯ ಒಂದು ಸಹಾಯ ಹಸ್ತ ನೆರವನ್ನು ನೀಡುವಂತಹ ಒಂದು ದೊಡ್ಡ ಕಾರ್ಯವನ್ನು ತಪಸ್ಸಿನಂತೆ ಪ್ರತಿ ತಿಂಗಳು ನಡೆಸಿಕೊಂಡು ಬರುತ್ತಿರುವಂತಹ ಈ ಒಳಿತು ಮಾಡು ಮನುಷ್ಯ ತಂಡಕ್ಕೆ ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ಜನರಿಗೂ ಪ್ರತಿ ತಿಂಗಳು ತಿಂಗಳು ಹೊಸ ಹೊಸ ಜನರಿಗೆ ಕೊಡ್ತಾ ಇದ್ದೇವೆ. ಹಾಗೆ ನಮಗೆಲ್ಲ ಸಹಕಾರ ನೀಡಿದಂಥ ನಮ್ಮ ದಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸೇವಾ ಪ್ರತಿನಿಧಿಗಳಿಗೂ ಅಷ್ಟೇ, ಎಲ್ಲರಿಗೂ ಧನ್ಯವಾದ. Thank you.
ಒಳಿತು ಮಾಡು ಮನುಷ್ಯ ಜನರಿಂದ ಜನರು ಜನರಿಗೋಸ್ಕರ ಊರ ಪರವೂರ ಸರಿಯದೈ ದಾನಿಗಳ ಸಹಕಾರದಿಂದ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಹಾಗೂ ಅನಾರೋಗ್ಯ ಪೀಡಿತರಿಗೆ ಅನ್ನದಾನ ನೀಡುವ ಯೋಜನೆಯ ಆಹಾರ ಸಾಮಗ್ರಿ ವಿತರಣಾ ಕಾರ್ಯಕ್ರಮ ಇವತ್ತು ನಾವು ಮೂವತ್ತೊಂದನೇ ಯೋಜನೆಯನ್ನು ಬಹಳ ಸಂಭ್ರಮದಿಂದ ನಡೆಸುತ್ತಿದ್ದೇವೆ. ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಅನಾರೋಗ್ಯವಂತರನ್ನು ಗುರುತಿಸಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡಬೇಕು. ಅವರ ಜೀವನವನ್ನು ಉತ್ತಮ ರೀತಿಯಲ್ಲಿ ಕೊಂಡೊಯ್ಯುವಲ್ಲಿ ನಾವು ಯಶಸ್ವಿಯಾಗಬೇಕೆಂದು ಹೇಳಿ ತಿಂಗಳಿಗೊಮ್ಮೆ ಕಿಟ್ ವಿತರಿಸುವ ಕಾರ್ಯಕ್ರಮವನ್ನು ಇಟ್ಟುಕೊಂಡೆವು. ಪ್ರಾರಂಭದಲ್ಲಿ ಇಪ್ಪತ್ತೈದು ಜನರಿಗೆ ಕೊಟ್ಟಂಥ ಕಿಟ್ ವಿತರಣೆ ಇವತ್ತು ನೂರು ಜನರಿಗೆ ಕಿಟ್ ಕೊಡುವ ಯೋಜನೆಯಾಗಿದೆ. ಇದು ನಿಮ್ಮೆಲ್ಲ ಸಹಕಾರ ಎಂದು ನಾನು ಹೇಳಲು ಇಚ್ಛಿಸುತ್ತೇನೆ.